ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ, ಸ್ವಲ್ಪ ಕಿಚನಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಕಿಚನಿಂದನೇ ಕೆಲಸ ಸ್ಟಾರ್ಟ್ ಆಗುವಂಥದ್ದು, ಹಾಗೆ ಕಿಚನಲ್ಲೇ ಕೂಡ ಕೆಲಸ ಎಂಡ್ ಆಗುವಂಥದ್ದಲ್ವಾ. ಹಾಗಾಗಿ ಸ್ವಲ್ಪ ಬೇಗನೆ ಎದ್ದು ಬಿಸಿನೀರೆಲ್ಲ ಕುಡ್ದಿದ್ದಾಯಿತು. ಹಾಗೆಯೇ ಒಂದು ಆಮ್ಲ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ತಗೋತಾ ಇದ್ದೀನಿ. ಆಲ್ಮೋಸ್ಟ್ ನಮ್ಮ ಮನೇಲಿ ಈ ರೀತಿ ಯಾವಾಗ್ಲೂ ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿ ಏನಿರುತ್ತೆ ಯಾವಾಗಲೂ ಸ್ಟಾಕ್ ಇದ್ದಂಗೆ ಇರುತ್ತೆ. ಹಾಗಾಗಿ ಜ್ಯೂಸ್ಗಳನ್ನೆಲ್ಲ ಮಾಡ್ತಿರ್ತೀನಲ್ಲ, ಹಾಗಾಗಿ ಇಟ್ಕೊಂಡಿರ್ತೀನಿ. ಇವತ್ತು ಬಂದು ರ್ಯಾಂಡಮ್ ವ್ಲಾಗ್ ಅಂತ ಏನಿಲ್ಲ, ಸಿಂಪಲಾಗಿಯೇ ಒಂದು normal day ಆಗಿರುತ್ತೆ ಇವತ್ತಿನ ದಿನ. ಇವತ್ತು ಬಂದು ಸಿಕ್ಕಾಪಟ್ಟೆ ಬೇಜಾರಲ್ಲಿದ್ದೀನಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಲ್ಲಿದ್ದೀನಿ. ಬಟ್ ಅದನ್ನು ಯಾರ ಮೇಲೆ ತೋರಿಸ್ಕೋಬೇಕು, ಹೇಗೆ ತೋರಿಸ್ಕೋಬೇಕು ಅಂತ ಮಾತ್ರ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗೆಯೇ ಅದೇ ಬೇಜಾರಲ್ಲೇ ಕೂಡ ಇದ್ದೀನಿ ಇವತ್ತಿನ ದಿನ. ಸೊ ಫುಲ್ ಮೂಡ್ ಔಟ್ ಅಂತಲೇ ಹೇಳ್ಬೋದು ಗೈಸ್ ಇವತ್ತು. ಬಟ್ ನಮ್ಗಳಿಗೆ ಎಷ್ಟೇ ಬೇಜಾರಾಗಿರಲಿ, ಏನೇ ಆಗಿರಲಿ, ಆದರೆ ಮನೆ ಕೆಲಸ ಮಾಡೋದು ಮಾತ್ರ ತಪ್ಪೋದಿಲ್ಲ. ಯಾವಾಗಿದ್ರೂ ಅದನ್ನು ನಾವೇ ಮಾಡಬೇಕಾಗತ್ತೆ. ಸೊ ಖುಷಿಯಾಗಿದ್ದಾಗಲೂ ಕೂಡ ಕೆಲಸ ಮಾಡಬೇಕು, ಬೇಜಾರಲ್ಲಿದ್ದರೂ ಕೂಡ ನಾವೇ ಕೆಲಸ ಮಾಡಬೇಕಾಗತ್ತೆ. ಸೊ ಟೋಟಲಿ ನನ್ನ ಪ್ರಕಾರ ಹೇಳೋದಾದರೆ, ನಾವು ಒಂದು ಜವಾಬ್ದಾರಿನ ತೊಗೋತೀವಿ ಅಂತಂದರೆ ಅದನ್ನು ಕಂಪ್ಲೀಟ್ ಮಾಡಲೇಬೇಕಾಗತ್ತೆ. ಸೊ ಅರ್ಧಕ್ಕೆ ಸ್ಟಾಪ್ ಮಾಡುವಂಥ ಆಪ್ಷನ್ನೇ ಇರೋದಿಲ್ಲ. ಅದರಲ್ಲೂ ಹೆಣ್ಮಕ್ಳುಗಳಿಗೆ ಆ ಥರ ಆಪ್ಷನ್ನೇ ಇರಲ್ಲ ಅಂತ ಅಂದ್ಕೊತೀನಿ. ಅದು ನನ್ನ ಪ್ರಕಾರ ಮಾತ್ರನೇ. ನೋಡೋಣ ಈ ಬೇಜಾರು ಎಲ್ಲಿ ತನಕ ಇರುತ್ತೆ, ಏನು ಎತ್ತ ಅಂತ ಹೇಳ್ಬಿಟ್ಟು ನಾನು ಆದರೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಇಲ್ಲ ನಾಳೆ ಬರುವಂಥ ವಿಡಿಯೋಗಳಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಸೊ ಇನ್ನು ಆಲ್ಮೋಸ್ಟ್ ಜ್ಯೂಸ್ಗೆಲ್ಲ ಸ್ವಲ್ಪ ಒಂದು ನಾಲ್ಕೇನೋ ನಾನು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೆ. ಇದನ್ನೆಲ್ಲ ಸ್ವಲ್ಪ ಸಣ್ಣ ಪೀಸ್ಗಳನ್ನಾಗೆ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಲೋಟ ನೀರನ್ನು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊತೀನಿ ಅಷ್ಟೇ. ಸಿಂಪಲಾಗಿಯೇ ಮಾಡ್ತಾ ಇರುವಂಥದ್ದು. ಇದಕ್ಕೆ ಬೇಕು ಅಂತ ಹೇಳಿದ್ರೆ ಒಂದು ಎರಡು ಎಲೆ ಪುದೀನನೂ ಕೂಡ ಸೇರಿಸ್ಕೋಬೋದು, ಮತ್ತು ಒಂದು ಇಂಚ್ ಆಗುವಷ್ಟು ಶುಂಠಿ ಕೂಡ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಬೋದು. ತುಂಬ ಒಂದು ಫ್ಲೇವರ್ ಕೂಡ ಚೇಂಜ್ ಆಗುತ್ತಲ್ವ, ಚೆನ್ನಾಗಿರುತ್ತೆ. ಸೊ ನಾನು ಯಾವಾಗಲೂ ಡೈಲಿ ರೆಗ್ಯುಲರಾಗಿ ಮಾಡ್ತಿರ್ತೀನಲ್ಲ, ಹಾಗಾಗಿ ಅದು ಯಾವುದನ್ನು ಕೂಡ ನಾನು ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಲೈಟಾಗಿಯೇ ಮಾಡ್ಕೊತಾ ಇರುವಂಥದ್ದು. ಈ ಆಮ್ಲ ಜ್ಯೂಸಲ್ಲಂತೂ ಸಾಕಷ್ಟು ಬೆನಿಫಿಟ್ಸ್ಗಳಿದೆ ಅಂತಲೇ ಹೇಳ್ಬೋದು. ಡೈಲಿ ರೆಗ್ಯುಲರಾಗಿ ಒಂದು ವಾರದಲ್ಲಿ ಒಂದು 3-4 ಸಲ ಸೇವಿಸ್ತಾ ಬಂದರೆ ತುಂಬಾ ಇಂಪ್ರೂವ್ಮೆಂಟ್ ಕಾಣ್ಬೋದು ನಮ್ಮ ಹೇರಲ್ಲಿ, ನಮ್ಮ ಸ್ಕಿನ್ನಲ್ಲಿ, ನಮ್ಮ ಬಾಡಿನಲ್ಲಿ. ಹಾಗೆಯೇ ಏರ್ ಫಾಲ್ನ ಅವಾಯ್ಡ್ ಮಾಡಿ ಏರ್ ಗ್ರೋತ್ ಆಗೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ ಆಮ್ಲ ಬಂದು. ಇನ್ನು ಜ್ಯೂಸನ್ನೆಲ್ಲ ಫಿಲ್ಟರ್ ಮಾಡಿ ಎತ್ತಿಕೊಂತ ಇದ್ದೀನಿ. ಬೆಳಗ್ಗೆ ಹೊತ್ತು ಎಷ್ಟೇ ಬೇಗ ಎದ್ರೂ, ಎಷ್ಟೇ ಪಟ ಪಟ ಅಂತ ಕೆಲಸಗಳು ಮಾಡ್ತಿದ್ರು ಟೈಮ್ ಮಾತ್ರ ಬೇಗನೆ ಓಡ್ಬಿಡುತ್ತೆ. ಸೊ ಟೈಮ್ ಅಂತೂ ನಿಲ್ಸೋಕ್ಕಾಗಲ್ಲ, ನಾವೇ ಓಡ್ತಾ ಇರಬೇಕು ಟೈಮ್ ಜೊತೆಗೆ.
ಮತ್ತು ಇನ್ನು ಸ್ವಲ್ಪ ತಿಂಡಿಗೆ ಏನಾದರೂ ಮಾಡಲೇಬೇಕು, ಏಕೆಂದರೆ ಮಕ್ಕಳು ಬೇಗನೆ ಸ್ಕೂಲಿಗೆ ಹೋಗೋದ್ರಿಂದ ಏನಾದರೂ ಪ್ರಿಪ್ರೇಷನ್ ಮಾಡಿಕೊಳ್ಳೇಬೇಕು. ಆಲ್ಮೋಸ್ಟ್ ನಾನು ಪ್ಲ್ಯಾನಿಂಗ್ನ ನೈಟೇ ಮಾಡ್ಕೊಂಬಿಡ್ತಿದ್ದೆ, ಏನಾದ್ರೂ ಏನು ಮಾಡೋದು ಏನು ಎತ್ತ ಅಂತ. ಇಲ್ಲ ಗೊತ್ತಾಗಿಲ್ಲ ಅಂದರೆ ಸ್ವಲ್ಪ ಬೆಳಿಗ್ಗೆ ಎದ್ದ ತಕ್ಷಣವೇ ಪ್ಲ್ಯಾನ್ ಮಾಡ್ಕೊಂಬಿಡ್ತಿದ್ದೆ. ಒಂದು 10 ನಿಮಿಷ ಕೂತ್ಕೊಂಡು ನಾನು ಬಿಸಿನೀರು ಕುಡಿಯೋ ಟೈಮಲ್ಲಿ ಅಥವಾ ಕಾಫಿ ಕುಡಿಯೋ ಟೈಮಲ್ಲಿ ಯೋಚನೆ ಮಾಡ್ಕೊತಿದ್ದೆ. ಈ ಥರ ನನಗೆ ಈಸಿ ಆಗ್ತಾಯಿತ್ತು. ಇವತ್ತು ಯಾಕೋ ಗೊತ್ತಿಲ್ಲ, ಸ್ವಲ್ಪ ಎದ್ದೇಳೋದು ಲೇಟಾಯಿತು. ಸೊ ತಿಂಡಿ ಏನು ಮಾಡಲಿ ಅಂತ ಅದನ್ನು ಕೂಡ ಯೋಚನೆ ಮಾಡಿ ಮಾಡಿ ಕೊನೆಗೇನೋ ಒಂದು ರೈಸ್ ಮಾಡಿಕೊಂಡು ಸ್ವಲ್ಪ ಮೆಣಸಿನ ಅನ್ನ ಅಂತ ಹೇಳ್ತೀವಿ ನಮ್ಮ ಕಡೆ, ಸೊ ಅದನ್ನು ಮಾಡಿದ್ದಾಯಿತು. ಇವಾಗೆಲ್ಲ ಸ್ವಲ್ಪ ವೆದರ್ ಕೂಡ ಸ್ವಲ್ಪ ಕೋಲ್ಡ್ ಆಗಿದೆ ಅಲ್ಲ, ಮತ್ತು ರಿಷು ಸ್ವಲ್ಪ ಗಂಟ್ಲು ನೋವು ಅಂತ ಹೇಳ್ತಾ ಇದ್ದ, ಅದಕ್ಕೆ ಸ್ವಲ್ಪ ಮೆಣಸಿನ ಅನ್ನ ಕೊಟ್ಟರೆ ಸ್ವಲ್ಪ ಗಂಟ್ಲು ನೋವೇನಿರುತ್ತೆ ಅದೆಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ ಅಂತ ಹೇಳಿ ಅದನ್ನೇ ಕೂಡ ರೆಡಿ ಮಾಡಿದ್ದೀನಿ. ಅದೇನಿದ್ರು ಬಿಸಿ ಬಿಸಿಲು ತಿಂದರೆ ಅಷ್ಟೇ ಚೆನ್ನಾಗಿರುವಂಥದ್ದು, ತಣ್ಣಗಾದ್ಮೇಲೆ ಅಷ್ಟೊಂದು ರುಚಿ ಕೂಡ ಸಿಗೋದಿಲ್ಲ. ಇನ್ನು ಇವರು ನೆಪ್ಸೋದೇ ಒಂದು ಟಾಸ್ಕ್ ಅಂತ ಹೇಳ್ಬೋದು. ನನ್ನ ಕೆಲಸ ಮಾರ್ನಿಂಗಿಂದ ನಂದು ಏನಿರುತ್ತೆ ಕೆಲಸ ಮಾಡೋದೇ ಒಂದು ಟಾಸ್ಕ್ ಆದರೆ, ಇವ್ರನ್ನ ಎಬ್ಸಿ ಇವ್ರನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸೋದೇ ನನಗೆ ಇನ್ನೊಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಎರಡು ಕೂಡ ಕಾಂಪಿಟೇಷನ್ ಇದ್ದಂಗೆ ನನಗೆ ಡೈಲಿ ರೊಟೀನಲ್ಲಿ. ಇನ್ನು ಮೋಕ್ಷಿ ಬಂದು ನಾನು ಎದ್ದಾಗಲೇ ಸ್ವಲ್ಪ ನನ್ನ ಜೊತೆನೇ ಹಿಂದೆನೇ ಎದ್ಬಿಟ್ಟಿದ್ದ. ನಾನು ಎದ್ದು ಬಂದ ತಕ್ಷಣವೇ ಎದ್ಬಿಟ್ಟಿದ್ದ ಅವನು. ಈ ಥರ ಎಲ್ಲ ಮಾಡ್ತಿರ್ತಾನೆ ಅವನು, ಪಕ್ಕ ಮಲಗಿದ್ರಷ್ಟೇ ಮಲ್ಕೊತಾನೆ. ನಾನು ಸ್ವಲ್ಪ ಆಚೆ ಈಚೆ ಕೆಲಸಗಳು ಅಂತ ಬಂದಾಗ ನನ್ನ ಹಿಂದೆನೇ ಎದ್ದು ಬಂದುಬಿಟ್ಟಿರ್ತಾನೆ, ಆ ಥರ ಅವನು. ಸೊ ಚಿಕ್ಕ ಮಕ್ಳುಗಳೆಲ್ಲ ಹಾಗೆ ಅಂತ ಅಂದ್ಕೊತೀನಿ. ಅವನು ಬಂದು ಹೊರಗಡೆ ಸೋಫಾದಲ್ಲೇ ಮಲಗಿದ್ದ ಹಾಲ್ನಲ್ಲಿ. ಸರಿ ಆಯಿತು ಅಂದ್ಬಿಟ್ಟು ಅವನನ್ನು ಎಬ್ಸಿ ರೆಡಿ ಮಾಡಿ ಟೋಟಲಿ ಅವರನ್ನು ಕಳಿಸಿದ್ದಾಯಿತು. ಇನ್ನು ಇವತ್ತು ಯಾಕೋ ಗೊತ್ತಿಲ್ಲ, ಸ್ವಲ್ಪ ಮೋಡ ಮೋಡ ಇತ್ತು. ಟೈಮ್ ಬಂದು 11 ಗಂಟೆ ಆಗಿತ್ತು ಅಂತ ಅಂದ್ಕೊತೀನಿ. ಅಷ್ಟರಲ್ಲೇ ತುಂಬ ಮೋಡ ಇತ್ತು. ಸದ್ಯಕ್ಕೆ ಮಳೆ ಬರಲ್ಲ ಅಂತ ಅಂದ್ಕೊಂಡಿದ್ದೆ. ಜಸ್ಟ್ ನಾನು ಹಿಂಗೆ ಹೋಗಿ ಹಿಂಗೆ ಬರೋದ್ರೊಳಗಡೆ ಸಿಕ್ಕಾಪಟ್ಟೆ ಜೋರಾಗೇ ಒಂದು ಮಳೆ ಬಂದು ನಿಂತಂಗೆ ಅಂತ ಹೇಳ್ತಾರಲ್ಲ, ಹಂಗೆ ಸಿಕ್ಕಾಪಟ್ಟೆ ರಬ್ ಅಂತ ಬಂದು ಹಂಗೇ ಹೊರಟೆ ಹೋಗಿತ್ತು ಮಳೆ. ಜಸ್ಟ್ ಇವತ್ತು ಒಂದು 5ರಿಂದ 10 ನಿಮಿಷ ಅಂತ ಅಂದ್ಕೊತೀನಿ ಮಳೆ ಬಂದು ನಿಂತೋಗಿತ್ತು. ಹೊರಗಡೆ ಎಲ್ಲ ಸ್ವಲ್ಪ ಮಿಂಚೆಲ್ಲ ಬರ್ತಾಯಿತ್ತು. ಆದಷ್ಟು ಜೋರಾಗೂ ಏನೂ ಬಂದಿರಲಿಲ್ಲ ಮಳೆ. ಹೇಳಿದ್ನಲ್ಲ, 5ರಿಂದ 10 ನಿಮಿಷ ಮಳೆ ಬಂದಿದ್ದಕ್ಕೂ ಹೋಗಿದ್ದಕ್ಕೂ ವ್ಯತ್ಯಾಸ ಇರುವಂಥದ್ದು. ಸೊ ಇನ್ನು ಮಧ್ಯಾಹ್ನ ಸ್ವಲ್ಪ ಏನಾದ್ರೂ ಲಂಚ್ಗೆ ಪ್ರಿಪೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಹೇಗಿದ್ರೂ ಹೊರಗಡೆ ಮಳೆ ಬರ್ತಿದೆ, ಸೊ ಇದರ ಟೈಮಲ್ಲಿ ಒಂದು ಸಿಂಪಲಾಗಿ ಸ್ಪೈಸಿಯಾಗಿ ಖಾರ ಖಾರವಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಸಬ್ಬಕ್ಕಿ ಸೊಪ್ಪು ಮತ್ತು ಹೆಸ್ರು ಕಾಳನ್ನ ಬಳಸ್ಕೊಂಡು ತುಂಬಾ ಸಿಂಪಲಾಗೇ ಉಪ್ಸಾರನ್ನ ಮಾಡ್ತಾಯಿದ್ದೀನಿ. ಅದರಲ್ಲೂ ಕರ್ನಾಟಕದವ್ರಿಗೆ ತುಂಬಾ ಫೇವ್ರೆಟ್ ಫುಡ್ ಅಂತಲೇ ಹೇಳ್ಬೋದು ಉಪ್ಸಾರು ಮುದ್ದೆ ಅಂತ ಹೇಳಿದ್ರೆ. ಈ ಮಳೆಗೆ ತಕ್ಕನಾಗಿರುವಂಥ ಊಟ ಅಂತ ಹೇಳ್ಬಿಟ್ಟು ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ತುಂಬ ದಿನ ಆಗಿತ್ತು ಈ ನಡುವೆ ಉಪ್ಸಾರನ್ನ ಮಾಡಿ. ಹಾಗೆಯೇ ನನ್ನ ಚಾನಲ್ನಲ್ಲಿ ಆಲ್ಮೋಸ್ಟ್ ನಾನು ಉಪ್ಸಾರು ರೆಸಿಪಿನ ಯಾವುದನ್ನು ಕೂಡ ನಾನು ಶೇರ್ ಮಾಡಿಲ್ಲ ಇದುವರೆಗೂ, ಹಾಗಾಗಿ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ.
ಇಲ್ಲಿ ಮೊದಲಿಗೆ ಒಂದು ಕುಕ್ಕರ್ನ ಇಟ್ಕೊಂಡು 1 ಕಪ್ ಆಗುವಷ್ಟು ನಾನು ಹೆಸರು ಕಾಳನ್ನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ನಾನು ಯಾವುದೇ ರೀತಿ ನೆನೆಸಿರಲಿಲ್ಲ, ಒಣ ಕಾಳುಗಳನ್ನೇ ಹಾಕ್ಕೊತಾ ಇರುವಂಥದ್ದು. ಅಕಸ್ಮಾತ್ ಏನಾದ್ರು ಟೈಮ್ ಇತ್ತು ಅಂದರೆ 1 ಅವರ್ ಇಲ್ಲ ಒಂದು 2 ಅವರ್ಸ್ ನೆನೆಸ್ಬಿಟ್ಟು ನೀರಿನಲ್ಲಿ ಸೇರಿಸ್ಕೋಬೋದು. ನೆಕ್ಸ್ಟ್ ಇದು ಮುಳುಗುವಷ್ಟಕ್ಕೆ ನೀರನ್ನು ಹಾಕ್ಕೊಂಡು ಒಂದು 6ರಿಂದ 7 ಹಸಿಮೆಣ್ಸಿಕಾಯಿನೂ ಕೂಡ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಟೀ ಸ್ಪೂನ್ ಆಗುವಷ್ಟು ಅರ್ಶಿಣದ ಪೌಡರ್ನ ಸೇರಿಸ್ಕೊಂಡು ಒಲೆ ಮೇಲೆ ಇಟ್ಕೊಂಡು ಒಂದು ಕೂಗು ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ಇನ್ನು ಕುಕ್ಕರ್ನ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಅದೆಲ್ಲ ಸ್ವಲ್ಪ ವಿಷಲೆಲ್ಲ ಬರೋ ತನಕ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಸಬ್ಬಕ್ಕಿ ಸೊಪ್ಪು ತುಂಬ ಫ್ರೆಶ್ ಆಗಿತ್ತು. ಆಗಲೇ ಒಂದು 3 ಡೇಸ್ ಮೇಲೆ ಆಯಿತು ಅಂತ ಅಂದ್ಕೊತೀನಿ ತೊಗೊಬಂದು. ತುಂಬ ಚೆನ್ನಾಗಿತ್ತು, ಬೇಗನೆ ಏನು ಹಾಳಾಗಿರಲಿಲ್ಲ. ಸಮ್ಮರ್ ಟೈಮಲ್ಲಾದರೆ ಏನೇ ಇಟ್ರೂ ಬೇಗನೆ ಬಾಡೋಗ್ಬಿಡುತ್ತೆ, ಫ್ರಿಜ್ಜಲ್ಲಿ ಇಟ್ಟರು ಕೂಡ ಬೇಗನೆ ಕೆಡುತ್ತೆ. ಇವಾಗೆಲ್ಲ ಸ್ವಲ್ಪ ಕೋಲ್ಡ್ ಇದೆಯಲ್ವಾ ವೆದರೆಲ್ಲ, ಹಾಗಾಗಿ ತುಂಬ ಫ್ರೆಶ್ ಆಗಿತ್ತು. ಕವರಲ್ಲೇ ಇಟ್ಬಿಟ್ಟಿದ್ದೆ, ಬಿಚ್ಚಿರಲಿಲ್ಲ. ಇವಾಗಷ್ಟೇ ಸ್ವಲ್ಪ ಎತ್ಕೊಂಡು ಕ್ಲೀನ್ ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ ಸಣ್ಣದಾಗೇ. ಹೆಸ್ರು ಕಾಳು ಜೊತೆ ಸಬ್ಬಕ್ಕಿ ಸೊಪ್ಪಂತೂ ತುಂಬ ಸಖತ್ತಾಗಿರುತ್ತೆ ಪಲ್ಯ ಅಂತೂ. ಮತ್ತು ಇದನ್ನು ಒಲೆ ಮೇಲೆ ಇಟ್ಟಿರುವ ಹೆಸ್ರು ಕಾಳು ಜೊತೆನೇ ಹಾಕ್ಬಿಟ್ರೆ ಏನಾಗುತ್ತೆ, ಒಂದೇ ಸಲ ಸೊಪ್ಪೆಲ್ಲ ಮುದ್ದೆ ಮುದ್ದೆ ಹಂಗೆ ಆಗ್ಬಿಟ್ಟಿರುತ್ತೆ, ಕೈಗೆ ಸಿಕ್ಕೋದಿಲ್ಲ ತಿನ್ನುವಾಗ, ಆ ಥರ ಆಗ್ಬಿಟ್ಟಿರುತ್ತೆ. ಸೊ ಹಂಗಾಗಿ ಹೆಸ್ರು ಕಾಳನ್ನ ಮುಂಚೆನೇ ಬೇಯಿಸ್ಕೊಂಡು ನೆಕ್ಸ್ಟ್ ಬಂದು ಸಬ್ಬಕ್ಕಿ ಸೊಪ್ಪನ್ನೆಲ್ಲ ನಾವು ಹಾಕ್ಬಿಟ್ಟು ಒಂದು ಕಾಲು ಗಂಟೆ ಇಲ್ಲ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ ಪಲ್ಯ ಬಂದು. ಸೊ ಇನ್ನು ಆಲ್ಮೋಸ್ಟು ಹೆಸ್ರು ಕಾಳು ಕೂಡ ಒಂದು ವಿಷಲ್ ಬಂದಿತ್ತು. ಸೊ ಅದರಲ್ಲಿ ಹಾಕಿರುವಂಥ ಹಸಿಮೆಣ್ಸಿಕಾಯಿನೆಲ್ಲ ಸ್ವಲ್ಪ ಖಾರಕ್ಕೆ ಬೇಕಲ್ವಾ, ಹಾಗಾಗಿ ಹಸಿರು ಮೆಣಸಿನ್ಕಾಯಿ ಖಾರ ಅಂತ ಹೇಳ್ತೀವಲ್ಲ, ತುಂಬ ಸಖತ್ತಾಗಿರುತ್ತೆ, ಅದಕ್ಕೆ ಬೇಕು. ಹಾಗಾಗಿ ಅದನ್ನೆಲ್ಲ ಸಪ್ರೇಟು ತೊಗೊಂಬಿಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಅದೇ ನೀರಿಗೇ ಸಬ್ಬಕ್ಕಿ ಸೊಪ್ಪನ್ನೆಲ್ಲ ಚೆನ್ನಾಗಿ ಇನ್ನೊಂದು ಸಲ ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದು ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಬೆಂದರೆ ನಮಗೆ ಪಲ್ಯಕ್ಕೆ ಸಾಕಾಗತ್ತೆ. ಇದೆಲ್ಲ ಸ್ವಲ್ಪ ಬೇಯ್ತಾ ಇರಲಿ. ಇನ್ನು ನೆಕ್ಸ್ಟ್ ಇದು ಬೇಯೋ ಟೈಮಲ್ಲೇ ಟೈಮ್ ವೇಸ್ಟ್ ಮಾಡೋದು ಬೇಡ, ಸ್ವಲ್ಪ ಖಾರನೂ ರುಬ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು 3 ಸ್ಪೂನ್ ಆಗುವಷ್ಟು ಬೆಂದಿರೋ ಹೆಸ್ರು ಕಾಳನ್ನೇ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಬೇಯಿಸ್ಕೊಂಡಿರುವಂಥ ಹಸಿಮೆಣ್ಸಿಕಾಯಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಮತ್ತು 1 ಟೀ ಸ್ಪೂನ್ ಆಗುವಷ್ಟು ಕಾಳುಮೆಣಸು, ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕೊಬೋದು. ಹಾಗೆಯೇ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಬೆಂದಿರುವಂಥ ನೀರನ್ನೇ ಕೂಡ ಸೇರಿಸ್ಕೊತಾ ಇದ್ದೀನಿ. ಇನ್ನು ಕೊನೆಯಲ್ಲಿ ನಾನು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಮರ್ತ್ಬಿಟ್ಟಿದೆ, ಹಾಗಾಗಿ ಕೊನೆಯಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೊ ಇಷ್ಟನ್ನೆಲ್ಲ ಹಾಕ್ಕೊಂಡು ಜಾಸ್ತಿ ನೀರು ಹಾಕೊಂಡ್ಬಿಟ್ರೆ ಏನಾಗುತ್ತೆ, ಖಾರ ಚೆನ್ನಾಗಿರಲ್ಲ, ಮತ್ತು ಜಾಸ್ತಿ ದಿನ ಇಟ್ಟು ಕೂಡ ನಾವು ಸ್ಟೋರ್ ಮಾಡಿಕೊಂಡು ಯೂಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾವು ಬೆಂದಿರುವಂಥ ನೀರನ್ನೇ ಹಾಕ್ಕೊಂಡು ಈ ರೀತಿ ಗಟ್ಟಿಗೆನೆ ಸ್ವಲ್ಪ ನುಣ್ಣಗೆ ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ಇದನ್ನು ಹೆಂಗೆ ಇಲ್ಲ ಅಂದರೂ ಒಂದು 2-3 ಡೇಸ್ ಆದರೂ ನಾವು ಯೂಸ್ ಮಾಡ್ಕೊಬೋದು. ಸ್ವಲ್ಪ ರೊಟ್ಟಿ ಚಪಾತಿ ಈ ಥರಕ್ಕೆಲ್ಲ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಚೆನ್ನಾಗಿರುತ್ತೆ ಖಾರ. ಇನ್ನು ನೆಕ್ಸ್ಟ್ ಇದೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ 10 ನಿಮಿಷ ಆಗಿತ್ತು. ಅಷ್ಟರಲ್ಲಿ ಚೆನ್ನಾಗಿ ಸಬ್ಬಕ್ಕಿ ಸೊಪ್ಪೆಲ್ಲ ಹೆಸ್ರು ಕಾಳು ಜೊತೆ ಬೆಂದು ಚೆನ್ನಾಗಿ ಗಟ್ಟಿ ಬಂದಿರುತ್ತೆ ಉಪ್ಸಾರು. ಈ ಟೈಮಲ್ಲೇ ಸ್ವಲ್ಪ ಕಾಳು ಬೇರೆಯೇ ಮತ್ತು ನೀರು ಬೇರೆ ತೊಗೋಬೇಕಾಗತ್ತೆ. ಇದನ್ನೆಲ್ಲ ತೊಗೊಂಡು ಇನ್ನು ಪಲ್ಯ ಮಾಡ್ಕೋಬೇಕು. ಕಾಳಲ್ಲಿ ಮತ್ತು ಸೊಪ್ಪಲ್ಲಿ ಪಲ್ಯ ಮಾಡಿಕೊಂಡು ಇನ್ನು ನೀರೇನಿರುತ್ತೆ ಅದನ್ನು ಸ್ವಲ್ಪ ಕುದಿಸ್ಕೊಂಡ್ರೆ ತುಂಬಾ ರುಚಿಯಾಗಿ ಹೆಸ್ರು ಕಾಳು ಪಲ್ಯ ಮತ್ತು ಉಪ್ಸಾರು ರೆಡಿಯಾಗುತ್ತೆ.
ಈ ಸೊಪ್ಪು ಕಾಳನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡ ನಂತರ ನೆಕ್ಸ್ಟು ಪಲ್ಯ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿನ ಇಟ್ಕೊಂಡು ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು, ಅದು ಕಾದ ನಂತರ ಸ್ವಲ್ಪ ಕಡಲೆಬೇಳೆ, ಸಾಸಿವೆ, ಹಸಿರು ಮೆಣಸಿನ್ಕಾಯಿ ಇಲ್ಲ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಮುರಿದ್ಬಿಟ್ಟು ನೆಕ್ಸ್ಟು ಸ್ವಲ್ಪ ಒಂದು ಅರ್ಧ ಕಪ್ ಆಗುವಷ್ಟು ಈರುಳ್ಳಿನ ಹಾಕ್ಕೊಂಡ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಬೇಯಿಸ್ಕೊಂಡಿರುವಂಥ ಸೊಪ್ಪು ಕಾಳನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ಒಂದು ಕಾಲು ಕಪ್ ಆಗುವಷ್ಟು ಕಾಯಿ ತುರಿ ಬೇಕು ಅಂದರೆ ಹಾಕೊಬೋದು. ಮತ್ತು ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ತುಂಬಾ ರುಚಿಯಾಗಿರುವಂಥ ಈ ಮಳೆಯಲ್ಲಿ ತುಂಬ ಒಂದು ಸ್ಪೈಸಿ ಖಾರ ಖಾರವಾಗಿರುವಂಥ ಹೆಸರುಕಾಳು ಸಬ್ಬಕ್ಕಿ ಉಪ್ಸಾರು ಖಾರ ಜೊತೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಬಿಸಿ ಬಿಸಿ ಮುದ್ದೆ ತಿಂತಾಯಿರಂತೂ ಮಸ್ತ್ ಅಂತಲೇ ಹೇಳ್ಬೋದು ರುಚಿ ಬಂದು. ಇನ್ನು ನೆಕ್ಸ್ಟು ನಾನು ಏನಕ್ಕೆ ಬೇಜಾರಾಗಿದ್ದೀನಿ, ಏನು ಕತೆ ನಂದು, ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಏನು ಎತ್ತ ಅಂತ ಹೇಳ್ಬಿಟ್ಟು ನಾನು ನಾಳೆ ಬರುವಂಥ ವೀಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಯಾಕೋ ಲೈಟಾಗಿ ಅದೇ ಒಂದು ಮೈಂಡ್ಸೆಟ್ ಇದ್ದಿದ್ದರಿಂದ ತುಂಬಾ ತಲೆನೋವ್ತಾಯಿತ್ತು. ಹಾಗಾಗಿ ಒಂದು ಸೂಪರಾಗಿರುವಂಥ ಫಿಲ್ಟರ್ ಕಾಫಿ ಮಾಡ್ಕೊತಾ ಇದ್ದೀನಿ. ಈ ವೆದರ್ಗೆ ತುಂಬಾ ಸೂಟೇಬಲ್ ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಬಂದು ಸ್ವಲ್ಪ ಹಾಟ್ ಕಾಫಿ ಮಾಡ್ಕೊತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಬಿಸಿ ಹಾಲಿಗೆ ಸೇರಿಸ್ಕೊತೀನಿ. ಹಾಗೆಯೇ ಸೇಮ್ ಕೋಲ್ಡ್ ಕಾಫಿ ಬೇಕು ಅಂದ್ರೂ ಕೋಲ್ಡಾಗಿರುವಂಥ ಹಾಲಿಗೆ ಸೇರಿಸ್ಕೊಂಡ್ರೆ ಆಯಿತು. ಇದಕ್ಕೆ ನಾನು ಒಂದು ಲೆವಿಸ್ತಾ ಕಾಫಿ ಪೌಡ್ರ್ ಏನು ಬರುತ್ತೆ ಸ್ಮಾಲ್ ಪ್ಯಾಕೆಟದೆಲ್ಲ, ಆ ಥರ ಒಂದು ಲೆವಿಸ್ತಾ ತೊಗೊಂಡಿದ್ದೀನಿ, ಇನ್ನೊಂದು ಸನ್ರೈಸ್ ತೊಗೊಂಡಿದ್ದೀನಿ. ಎರಡನ್ನೂ ಕೂಡ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಶುಗರ್ಗೆ ಅಂತ ಹೇಳಿ 1.5 ಸ್ಪೂನಷ್ಟು ಸಕ್ಕರೆನ ಬಳಸ್ಕೊತಾ ಇದ್ದೀನಿ. ಹಾಗೆ ಒಂದು 3ರಿಂದ ಒಂದು 4ಅಷ್ಟು ಐಸ್ ಕ್ಯೂಬ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕಷ್ಟೇ. ಇನ್ನು ನೆಕ್ಸ್ಟು ಗ್ರೈಂಡ್ ಆಗಿರುವಂಥದ್ದನ್ನ ಬಿಸಿ ಹಾಲಿಗೆ ಸೇರಿಸ್ಕೊಂಡ್ರೆ ತುಂಬಾ ಸೂಪರಾಗಿರುವಂಥ ಫಿಲ್ಟರ್ ಕಾಫಿ ರೆಡಿ ಆಗುತ್ತೆ.
ಓಕೆ ಫ್ರೆಂಡ್ಸ್, ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿರುತ್ತೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಮತ್ತೆ ನಾಳೆ ಬರುವಂಥ ವಿಡಿಯೋಗಳಿಗೆ ನೀವೆಲ್ಲರೂ ಕೂಡ ಕಾಯ್ತಾ ಇರ್ತೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye.